ಬೆಳಗಾವಿ ಸೆಷನ್ ಶಾಸಕರು ಸಚಿವರ ಆತಿಥ್ಯ ಹೆಸರಲ್ಲಿ ಅಧಿಕಾರಿಗಳಿಂದ ಹಣ ವಸೂಲಿ ದಂಧೆ. ಇವತ್ತು ಈ ಭಾಗದಾಗ ಯಾಕ ಅಧಿವೇಶನ ಮಾಡ್ತದಂಬುದು ಮೊದಲು ಸರ್ಕಾರ ನಮ್ಗೆ ಉತ್ತರ ಕೊಡ್ಬೇಕಾಗ್ತದೆ. ಈ ಮೂಗಿಗೆ ತುಪ್ಪ ಹಚ್ಚಿ ಅನ್ಪತ್ತ ನಾಲಿಗೆಲಿಂದ ಹತ್ತಂಗಿಲ್ಲ ಅಧ್ಯಕ್ಷರೇ. ತೀರ್ಮಾನ ಮಾಡಿರ್ತಕ್ಕಂಥದ್ದಿದೆ. ಮುಂದಿನ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದವ್ರು 91 ಜನ ಇದ್ದೀವಿ, 91 ಜನನೇ ಇಲ್ಲಿ ಕೂತಿಲ್ಲ ಚರ್ಚೆಗೆ. 41 ಜನ ಕಲ್ಯಾಣ ಕರ್ನಾಟಕದ ಪುಣ್ಯಾತ್ಮರು ಬಂದೀವಿ, 50 ಜನ ಕಿತ್ತೂರು ಕರ್ನಾಟಕದ ಪುಣ್ಯಾತ್ಮರು ಬಂದೀವಿ. 90 ಜನನೂ ನಾವಿಲ್ಲ ಚರ್ಚೆಗೆ. ಮುಂದಿನ ಸಲ ಅಧಿವೇಶನಕ್ಕೆ ನಾನು ಬರ್ತೀನಿ. ಸರ್ಕಾರದ ಅಕಾಮಡೇಶನ್ ನಾನು ತಗಂಗಿಲ್ಲ, ಸರ್ಕಾರದ ಒಂದು ಕಪ್ ಕಾಫಿನೂ ನಾನು ಕುಡಿಯಂಗಿಲ್ಲ. ನಂದು ನಾನು ಬರ್ತೀನಿ, ನಂದು ನಾನು ಇರ್ತೀನಿ, ನಂದು ನಾನು ಉಂಡು ಕೇವಲ ಮಾತಾಡಿ ಹೋಗ್ತೀನಿ. ಯಾಕಂದ್ರೆ ಇಲ್ಲಿ ಏನು ಆಗಂಗಿಲ್ಲ ಅಂತ ಗೊತ್ತಾಗಿದೆ ಅಧ್ಯಕ್ಷರೇ ನನಗೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಲೈಕ ಶೇರ ಪ್ರತಿ ದಿವಸ ವೀಕ್ಷಣೆ ಮಾಡೋರು ನೋಡೋರಿಗೆ ಕೋಟಿ ಕೋಟಿ ನಮಸ್ಕಾರ. ಇದು ಡಿಸೆಂಬರ್ 8ನೇ ತಾರೀಕಿನಿಂದ ಚಳಿಗಾಲ ಅಧಿವೇಶನ ಬೆಳಗಾವಿಯ ಸುವರ್ಣಸೌಧದಾಗ ಶುರು ಆಗೋದೈತಿ. ಒಟ್ಟಾರೆ ಈ ಅಧಿವೇಶನ ಉತ್ತರ ಕರ್ನಾಟಕ ಅಥವಾ ಕಬ್ಬು ಬೆಳೆಗಾರರ ಸಮಸ್ಯೆಗಳು ಈಗ ಸ್ವಲ್ಪ ಪರಿಹಾರ ಆದಂಗೆ ಆಗಿದಾವು. ಇನ್ನೂ ಸಮಸ್ಯೆಗಳು ರೈತರು ಭಾಳಷ್ಟು ಸಮಸ್ಯೆಗಳದಾವು. ಉತ್ತರ ಕರ್ನಾಟಕಕ್ಕೆ ಉದ್ಯೋಗ ಅವಕಾಶ ಆಗಬೇಕು, ಎರಡನೇ ರಾಜಧಾನಿ ಆಗಬೇಕು, ಉತ್ತರ ಕರ್ನಾಟಕಕ್ಕೆ ಸಚಿವಾಲಯ ಕೆಲವೊಂದು ಇವು ಇಲ್ಲಿ ಶಿಫ್ಟ್ ಆಗಬೇಕು ಸುವರ್ಣಸೌಧಕ್ಕಂತ ಭಾಳ ದಿವಸದ ಬೇಡಿಕೆ. ಆದರೆ ಇಲ್ಲಿ ನಾಮಕೆ ವಾಸ್ತ ಮಾಡ್ಕ್ಯಾಸ ಜಾತ್ರೆ ಮುಗಿಸ್ಕೊಂಡು ಹೋಗ್ತಾರು ಅಂತೇಳಿ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಭಾಳ ದಿವಸ ಭಾಳ ಜನ ಮಾತಾಡ್ತೈತಿ. ಯಾಕಂದ್ರೆ ಇದೊಂದು ಜಾಲಿ ಟ್ರಿಪ್ ಅಂತಾರೆ ತೊಡೆ ಮಂದಿ, ತಪ್ಪು ತಿಳ್ಕೊಬೇಡ್ರಿ. MLAಗಳನ್ನ ಇಲ್ಲಿ ಕರ್ಕೊಂಬಂದ, ಸಚಿವಾಲಯದ ಮಂದಿನ ಕರ್ಕೊಂಬಂದ ಗೋವಾ ಕೊಲ್ಲಾಪುರ ಅದು ಅಡ್ಡಾಡಿಸಿ ಆಯಾ ಇಲಾಖೆದವ್ರ ಜವಾಬ್ದಾರಿ ಹೊತ್ತ ಆ ಒಂದು ಸಿಬ್ಬಂದಿನ ಕಳಿಸ್ತೈತಿ. MLAಗಳು ಬಂದವ್ರನ್ನು ಒಂದು 10-15 ದಿವಸ ಇಲ್ಲಿ ಒಂದು ಬೈಕಾಟ್ ಆಗ್ತೈತಿ, ಅಡ್ಜರ್ನ್ ಆಗ್ತಾವೆ ಸದನ, ಯಾವ್ದಾರ ವಿಷಯ ತೆಗೆದು ಮಾಡಿ ದಾಟಿ ಹೋಗ್ತಾರಂತ ಆರೋಪ ಭಾಳ ದಿವಸದಿಂದ ಐತಿ ಈ ಬೆಳಗಾವಿ ಅಧಿವೇಶನ, ಚಳಿಗಾಲ ಅಧಿವೇಶನದಾಗ. ಅಂಥದ್ರೊಳಗೆ ಯಾಕೋ ಈ ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ವಿಧಾನಸಭಾ ಕ್ಷೇತ್ರದ ಶರಣಗೌಡ ಕಂದಕೂರ್ ಅಂತೇಳಿ JDSನ ಶಾಸಕ ಕಳೆದ ಒಂದು ಮಳೆಗಾಲ ಅಧಿವೇಶನದಾಗ ಅಲ್ಲಿ ನೇರವಾಗಿ ಸಭಾಧ್ಯಕ್ಷರ ಮ್ಯಾಗ ಆರೋಪ ಮಾಡ್ತಾರೆ ಅವರು. ನಾವು MLA ಆಗಿ ನಮಗೇನೂ ಮಾಡೋಕ್ಕಾಗವತ್ತು, ನನ್ನ ಕ್ಷೇತ್ರಕ್ಕೆ ಏನಂತ ಹೇಳಿ, ನನ್ನ ಕ್ಷೇತ್ರದಾಗ ಫಂಡ್ ಇಲ್ಲ, ಎಲ್ಲೇ ಹೋದರೂ ನನ್ನ ಕೇಳತ್ತಾರು, ನಾನು ನಿಸ್ಸಹಾಯಕ, ನನಗೆ ಈ ಒಂದು ಅಧಿವೇಶನದಾಗ ನನ್ನ ಯಾವ ಸಮಸ್ಯೆಗಳು ಪರಿಹಾರ ಆಗಲಿಲ್ಲ, ಶಾಸಕರಿಗೆ ಫಂಡ್ ಇಲ್ಲ, ಒಟ್ಟಾರೆ ಈಗ ನಾವು ಏನು ಮಾಡ್ಬೇಕು ಅನ್ನೋದು ತಿಳಿಯಾಕ ತಯಾರಿಲ್ಲ, ನಾವು ಅಲ್ಲಿ ಕ್ಷೇತ್ರಕ್ಕೆ ಹೋಗಿ ಕಾಲು ಹಿಡ್ದಂಗೆ ಆಗೈತಿ, ಯಾವ ಅಧಿಕಾರಿಗಳಾಗಲಿ ಇಲಾಖೆ ಆಗಲಿ ಯಾವ ಕೆಲಸ ಮಾಡುವಲ್ವ ಅಂತ ಗಂಭೀರವಾದ ಆರೋಪವನ್ನು ಒಂದು ಮಳೆಗಾಲ ಅಧಿವೇಶನದಾಗ ವಿಧಾನಸೌಧದಾಗ ಗರ್ಜನೆ ಹೊಡೆದಿದ್ರು ಅವ್ರು ಶರಣಗೌಡ ಕಂದಕೂರ್ ಅವರು. ಮತ್ತು ಅವತ್ತು ಮಾತಾಡ್ತಾ ಮಾತಾಡ್ತಾ ನಾನು ಇನ್ನು ಮುಂದೆ ಚಳಿಗಾಲ ಅಧಿವೇಶನ ಬೆಳಗಾವಿ ಒಳಗೆ ನನಗೆ ಯಾವ T.A.,D.A. ಬೇಡ, ನನಗೆ ಲಾಜಿಂಗ್ ಬೇಡ, ನಂದು ಊಟದ್ದು ಬೇಡ, ಗಾಡಿ ಗೋಡ ಬೇಡ, ಒಟ್ಟಾರೆ ನಾ MLA ಆಗಿ ಏನೂ ಮಾಡೋಕ್ಕಾಗದಾಗೈತಿ ಅಂತ ನಿಸ್ಸಹಾಯಕತೆ ತೋರಿಸ್ಕೊಂಡಿರು. ಆದ್ರೆ ಅವ್ರು ಮಾತಾಡಿ ಬಿಡಲಿಲ್ಲ ಅದನ್ನು. ಅವ್ರು ಮಾತಾಡಿ ಭಾಳಷ್ಟು ಮಂದಿ ಶಾಸಕರಿಗೆ ಮಾತಾಡಿ ಮತ್ತೆ ನೆನಪೇ ಇರೋದಿಲ್ಲ ಅವ್ರು ಮಾತಾಡಿದ್ದ. ಆದ್ರೆ ಈ ಶರಣಗೌಡ ಕಂದಕೂರ್ ಅವರ ಈ ಚಳಿಗಾಲ ಅಧಿವೇಶನ ಬೆಳಗಾವಿ ಅಧಿವೇಶನ ಸಲುವಾಗಿ ಅವ್ರು ನುಡ್ದಂತೆ ನಡೆದಾರ. ನಿಮ್ಮ T.A.,D.A. ಬೇಡ, ಲಾಜಿಂಗ್ ಬೇಡ, ಬೋರ್ಡಿಂಗ್ ಬೇಡ, ಗಾಡಿ ಗೋಡ ಬೇಡ, ನಾನು ನನ್ನ ಸ್ವಂತ ಖರ್ಚಲೇನ ಮಾಡ್ಕೋತೇನು, ದಯಮಾಡಿ ಮಾನ್ಯ ಸಭಾಧ್ಯಕ್ಷರು ಇದಕ್ಕೆ ಅನುಮತಿ ಕೊಡ್ಬೇಕಂತೇಳಿ ಒಂದು ಸಭಾಧ್ಯಕ್ಷರಿಗೆ ಪತ್ರ ಬರ್ದಾರ. ಅದು ಎಷ್ಟು ಇವತ್ತು ಅದನ್ನು ತಿಳ್ಕೊಳ್ಳೋರಿಗೆ ಬಹಳ ಅರ್ಥಗರ್ಭಿತ ಪತ್ರ ಐತದ. ಒಟ್ಟಾರೆ ಶರಣಗೌಡ ಕಂದಕೂರಂಗೆ ಅನೇಕ ಜನ ಶಾಸಕರ ವಿಧಾನಸಭೆ ಒಳಗೆ ಮಾತಾಡ್ತಾರೆ. ಆದರೆ ಇವರು ನನಗೆ ಬ್ಯಾಡ ಅಂದಿದ್ದು ಒಂದು ಪತ್ರ ಮುಖೇನ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದ. ಇನ್ನಾದರೂ ಶಾಸಕರ ಕಡೆ, ಈ ಹೊಸವಾಗಿ ಬಂದಂಥ ಶಾಸಕರ ಕಡೆ ಏನು ಅನುದಾನ ಕೊಡೋಕೆ ಸಾಧ್ಯ ಐತಿ, ಅವ್ರ ಮತಕ್ಷೇತ್ರಕ್ಕೆ ಏನು ಮದತ್ ಮಾಡೋಕೆ ಸರ್ಕಾರ ಸಾಧ್ಯ ಐತಿ, ಗ್ರ್ಯಾಂಟ್ ಕೊಡೋಕೆ ಸಾಧ್ಯ ಐತಿ, ಕೊಟ್ಟ ಕ್ಯಾಸ್ ಅಂಥ ಶಾಸಕರ ಆ ಕ್ಷೇತ್ರಗಳನ್ನ ಪ್ರೋತ್ಸಾಹ ಮಾಡ್ಬೇಕಂತ Garddi Gammath ಆಗ್ರಹ ಮಾಡ್ತಾಯಿದ್ದೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಕಳೆದ ಸಲ ಮೊದಲನೇ ಬಾರಿಗೆ ಶಾಸಕನಾಗಿ ಆಯ್ಕೆಯಾಗಿ ಬಂದಾಗ ತಾವು ಅವಕಾಶ ಮಾಡಿಕೊಟ್ರಿ ಅಧ್ಯಕ್ಷರೇ. ನಾನು ಅನೇಕ ವಿಷಯಗಳನ್ನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಿದೆ. ಚರ್ಚೆ ಮಾಡಿದ ಮೇಲೆ ಟಿವಿ ಮಾಧ್ಯಮದವರು, ಸೋಷಿಯಲ್ ಮೀಡಿಯಾದಾಗ ನನ್ನ ಕಾನ್ಸ್ಟಿಟ್ಯೂಯೆನ್ಸಿದಾಗ ಶರಣಗೌಡ ಭಾರಿ ಮಾತಾಡಿದಂತ ತಿಳ್ಕೊಂಡು ಒಂದು ದಿನ ಅಡ್ವರ್ಟೈಸ್ ತಗೊಂಡೆ ಅಧ್ಯಕ್ಷರೇ. ಆದ್ರೆ ಇವತ್ತಿಗೂ ಅದಕ್ಕೆ ಯಾವುದೂ ಪರಿಹಾರ ಸಿಕ್ಕಿಲ್ಲ ಅಧ್ಯಕ್ಷರೇ. ಹಾಗಾಗಿ ನಿಮ್ಗ ಧನ್ಯವಾದಗಳನ್ನ ಹೇಳಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ, ನಮ್ಮ ಪರಿಸ್ಥಿತಿ ಇವತ್ತು ಈ ಭಾಗದಾಗ ಯಾಕ ಅಧಿವೇಶನ ಮಾಡ್ತದಂಬುದು ಮೊದಲು ಸರ್ಕಾರ ನಮ್ಗೆ ಉತ್ತರ ಕೊಡ್ಬೇಕಾಗ್ತದೆ. ಈ ಮೂಗಿಗೆ ತುಪ್ಪ ಹಚ್ಚಿ ಅನ್ಕೊತ ನಾಲಿಗೆಲಿಂದ ಹತ್ತಂಗಿಲ್ಲ ಅಧ್ಯಕ್ಷರೇ.
ಈ ಕೆಲಸನ ಏನಂತಂದ್ರೆ ಇವತ್ತು ಎಲ್ಲ ಅಧ್ಯಕ್ಷರೇ, ದಯಮಾಡಿ ದಯಮಾಡಿ ಅಧ್ಯಕ್ಷರೇ, ದಯಮಾಡಿ ಅಧ್ಯಕ್ಷರೇ, ಸಬ್ಜೆಕ್ಟೇ ಮಾತಾಡ್ತೀನಿ.
ಇಲ್ಲ, ಸಬ್ಜೆಕ್ಟಿಗೆ ಬಂದ್ಬಿಡ್ರಿ, ಸಬ್ಜೆಕ್ಟಿಗೆ ಬರ್ರಿ, ನೇರವಾಗಿ ಸಬ್ಜೆಕ್ಟಿಗೆ ಬರ್ರಿ.
ನಾನಿವತ್ತು ಸರ್ಕಾರಕ್ಕೆ ಅನುದಾನ ಕೇಳಂಗಿಲ್ಲ, ನಮ್ ಜಿಲ್ಲೆಗೆ ಅನುದಾನ ಕೇಳಂಗಿಲ್ಲ, ನನ್ನ ಕ್ಷೇತ್ರಕ್ಕೆ ಅನುದಾನ ಕೇಳಂಗಿಲ್ಲ, ನನ್ನ ಭಾಗದಾಗಿರ್ತಕ್ಕಂಥ ಪರಿಸ್ಥಿತಿಗಳನ್ನ ಮಾತ್ರ ಹೇಳ್ತೀನಿ ಅಷ್ಟೇ.
ಕೇಳ್ರಿ ಕೇಳ್ರಿ, ಹೇಳಿ ಅದನ್ನ ಹೇಳ್ರಿ, ಅದ್ರಾಗ ಮತ್ತೆ ಟೈಮ್ ತಗೋಬೇಡ್ರಿ.
ಅಲ್ಲಿಗೆ ಬರ್ತಾ ಇದ್ದೇನೆ. ದಯಮಾಡಿ ಅಧ್ಯಕ್ಷರೇ, ಮಾತಾಡಂದ್ರೆ ಮಾತಾಡ್ತೀನಿ, ಬೇಡ ಅಂದ್ರೆ ಕೂಡ್ತೀನಿ ಅಧ್ಯಕ್ಷರೇ.
ಬರ್ರಿ, ಸಬ್ಜೆಕ್ಟಿಗೆ ಬರ್ರಿ. ಇಲ್ಲ, ನೇರವಾಗಿ ಸಬ್ಜೆಕ್ಟಿಗೆ ಬರ್ರಿ, ನಾನ್ ಮಾತಾಡಕ್ ಬೇಡ ಅನ್ನೋದಿಲ್ಲ.
ಸಬ್ಜೆಕ್ಟ್ಗೆ ಬರ್ತಾ ಇದ್ದೀನಿ ಅಧ್ಯಕ್ಷರೇ, ಸಬ್ಜೆಕ್ಟ್ಗೆ ಬರ್ತಾ ಇದ್ದೀನಿ.
ಬರ್ರಿ ಬರ್ರಿ, ಇಲ್ಲ ಮಾತಾಡ್ರಿ, ಆದ್ರೆ ಸಬ್ಜೆಕ್ಟಿಗೆ ಬರ್ರಿ.
ಮಾತಾಡಂದ್ರೆ ಮಾತಾಡ್ತೀನಿ, ಬೇಡ ಅಂದ್ರೆ ಕೂಡ್ತೀನಿ. ದಯಮಾಡಿ ಸಬ್ಜೆಕ್ಟ್ಗೆ ಬರ್ತಾ ಇದ್ದೀನಿ.
ಆಯ್ತು ಹೇಳ್ರಿ.
ಹಾಗಾಗಿ ಇವತ್ತು ನಮ್ಮ ಭಾಗದಲ್ಲಿ ಉತ್ತರ ಕರ್ನಾಟಕದ ಚರ್ಚೆ ಅಂತ ತಿಳ್ಕೊಂಡು ಹೇಳಿ ನಾವೆಲ್ಲ ಕ್ಷೇತ್ರದ ಜನ ಸಾವಿರಾರು ಅವರ ದುಃಖ ಬವಣೆಗಳನ್ನ ನಮಗ್ ತಂದ್ಕೊಡ್ತಾರ. ನಾವಿಲ್ಲಿ ಬಂದು ಕೇಳ್ಬೇಕು. 8 ದಿನ ಆಯ್ತು ಅಧ್ಯಕ್ಷರು, ಇವತ್ತಿಗೂ ನಾನು ಇನ್ನೂ ಒಂದು ಚರ್ಚೆ ಮಾಡ್ಲಿಲ್ಲ. ಇವತ್ತಿಲ್ಲಿ ಚರ್ಚೆ ಮಾಡಿರ್ತಕ್ಕಂಥದ್ದು ಎಷ್ಟು ಕಾರ್ಯರೂಪಕ್ಕೆ ಬರುತ್ತೆ ಅದರ ದಯಮಾಡಿ ಇದು ಸದನ ಮುಗಿದ ಮೇಲೆ ಆದ್ರೂ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಚರ್ಚೆ ಮಾಡಬೇಕಾಗುತ್ತೆ. ನಾನು ಒಂದನ್ನು ಅಧ್ಯಕ್ಷರ ತೀರ್ಮಾನ ಮಾಡಿರ್ತಕ್ಕಂಥದ್ದಿದೆ. ಮುಂದಿನ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದವ್ರು 91 ಜನ ಇದ್ದೀವಿ, 91 ಜನನೇ ಇಲ್ಲಿ ಕೂತಿಲ್ಲ ಚರ್ಚೆಗೆ. 41 ಜನ ಕಲ್ಯಾಣ ಕರ್ನಾಟಕದ ಪುಣ್ಯಾತ್ಮರು ಬಂದಿವಿ, 50 ಜನ ಕಿತ್ತೂರು ಕರ್ನಾಟಕದ ಪುಣ್ಯಾತ್ಮರು ಬಂದೀವಿ, 90 ಜನನೂ ನಾವಿಲ್ಲ ಚರ್ಚೆಗೆ. ಹಾಗಾಗಿ ಅಧ್ಯಕ್ಷರೇ, ಮುಂದಿನ ಸಲ ಅಧಿವೇಶನದಲ್ಲಿ ಸರ್ಕಾರ 20-25 ಕೋಟಿ ಅಂತ ಹೇಳ್ತಾ ಇದೆ. ನಾನು ತೀರ್ಮಾನ ಮಾಡಿನ ಅಧ್ಯಕ್ಷರೇ, ಮುಂದಿನ ಸಲ ಅಧಿವೇಶನಕ್ಕೆ ನಾನು ಬರ್ತೀನಿ. ಸರ್ಕಾರದ ಅಕಾಮಡೇಶನ್ ನಾನು ತಗಂಗಿಲ್ಲ, ಸರ್ಕಾರದ ಒಂದು ಕಪ್ ಕಾಫಿನೂ ನಾನು ಕುಡಿಯಂಗಿಲ್ಲ. ನಂದು ನಾನು ಬರ್ತೀನಿ, ನಂದು ನಾನು ಇರ್ತೀನಿ, ನಂದು ನಾನು ಉಂಡು ಕೇವಲ ಮಾತಾಡಿ ಹೋಗ್ತೀನಿ. ಯಾಕಂದ್ರೆ ಇಲ್ಲಿ ಏನು ಆಗಂಗಿಲ್ಲ ಅಂತ ಗೊತ್ತಾಗಿದೆ ಅಧ್ಯಕ್ಷರೇ. ನನಗೆ ಮೊದಲು ಬಾರಿ ಶಾಸಕರಾಗಿ ಆಯ್ಕೆ ಆಗಿ ಬಂದೀವಿ ಅಧ್ಯಕ್ಷರೇ. ಜನಕ್ಕೆ ಏನೇನೋ ಕನಸುಗಳು ಹೇಳಿ ಬಂದೀವಿ ನಾವು. ನಿಮ್ ಊರಿಗೆ ಅದು ಮಾಡ್ತೀವಿ, ನಿಮ್ ತಾಂಡಕ್ಕೆ ಇದು ಮಾಡ್ತೀವಿ, ನಿಮ್ ಗ್ರಾಮಕ್ಕೆ ಇದು ಮಾಡ್ತೀವಿ ಅಂತ ತಿಳ್ಕೊಂಡು ನಾವೇನು ಮಾಡಕ್ ಆಗ್ಲಾರ್ದ ಪರಿಸ್ಥಿತಿಗೆ ಇವತ್ತಿಲ್ಲಿ ಬಂದು ನಿಂತಿರ್ತಕ್ಕಂಥದ್ದಿದೆ. ನಾನು ಇವತ್ತು ನನ್ನ ಭಾಷಣ ಮುಗಿಯೋವರೆಗೂ ಅಧ್ಯಕ್ಷರೇ, ನಾನು ಯಾವುದೇ ಅನುದಾನ ಕೇಳಂಗಿಲ್ಲ, ನನಗಿದು ಕೊಡ ಅಂತ ನಾನು ಕೇಳಂಗಿಲ್ಲ. ವಾಸ್ತವಾಂಶಗಳನ್ನ ಮಾತ್ರ ಕೆಲವು ವಿಚಾರಗಳನ್ನ ಹೇಳ್ತೀನಿ. ಅದಕ್ಕೆ ಹೇಳಿದ್ದು, ಇವತ್ತು ಮಾತಾಡಿದ್ದು ಟಿವಿ ಪೇಪರ್ದವ್ರು ಹೇಳ್ತಾರ, ಕ್ಷೇತ್ರದ ಸ್ಟೇಟಸ್ ಇಡ್ತಾರ, ನನ್ನ ಓ ಅಂತ ತಿಳ್ಕೊಂಡು ಇವತ್ತೊಂದೇ ದಿನ ಹೀರೋ ಆಗ್ತೀನಿ ನಾನು ಅಷ್ಟೇ. ಮತ್ತು ಒಂದು ವರ್ಷ ಆದ್ಮೇಲೆ ಇವತ್ತು ಬೆಳಿಗ್ಗೆ ಬರುವಾಗ ಏರ್ಪೋರ್ಟ್ನಾಗ ಒಬ್ಬ IAS ಅಧಿಕಾರಿ, ಹೆಸರು ಹೇಳೋದ್ ಬೇಡ ಅಧ್ಯಕ್ಷರೇ, ಬೆಂಗಳೂರಿನಿಂದ ಬೆಳಗಾವಿಗೆ ಬರುವಾಗ ಒಬ್ಬ IAS ಅಧಿಕಾರಿ ಅಭಿ ಏಕ್ ಸಾಲ್ ತಕ್ ಹಮ್ ಇದರ್ ಆತೆ ನಾ, ಅಭಿ 5 ದಿನ ರೈತೆ ಅಂತ ತಿಳ್ಕೊಂಡು ಹೇಳಿದ್ರು ಅಧ್ಯಕ್ಷರು. ಇದು ನಮ್ಮ ಪರಿಸ್ಥಿತಿ ಅಧ್ಯಕ್ಷರು, ಇದು ನಮ್ಮ ಪರಿಸ್ಥಿತಿ. ಬೆಳಿಗ್ಗೆ ನಾನೇನ್ಪತ್ತಂದ್ರೆ ಆ ಫ್ಲೈಟ್ನಾಗ ಬರುವಾಗ ಏನ್ಪತ್ತಂದ್ರೆ ಕಣ್ಣೀರಿಡೋದು ಒಂದೇ ಇತ್ತು. ನನ್ನ ಪಕ್ಕದಾಗ ಅನೇಕ ಸಚಿವರು ಶಾಸಕರು ಕೂತಿದ್ರು. ಅವ IAS ಅಧಿಕಾರಿ ಹೇಳ್ತಾರ ಅಂತ, ಅಗಲೇ ಸಾಲ ಆತೆ ಅಭಿ ಕ್ಯಾ ಸಾಲ್ ನೈ ಆತೆ ಇದಾರ ಅಂದ್ರೆ ಏನ್ ಅರ್ಥ ಇದು? ಇಲ್ಲೆಲ್ಲ ಹೇಳ್ತಾರೆ ಅಧ್ಯಕ್ಷರೇ, ಬೆಳಗಾವಿ ಸೆಷನ್ ಶಾಸಕರು ಸಚಿವರ ಆತಿಥ್ಯ ಹೆಸರಲ್ಲಿ ಅಧಿಕಾರಿಗಳಿಂದ ಹಣ ವಸೂಲಿ ದಂಧೆ.
ನಾನು ಹೇಳ್ತೀನಿ ಅಷ್ಟೇ ಅಧ್ಯಕ್ಷರು, ಬೇರೆ ಏನು ಮಾತಾಡಂಗಿಲ್ಲ. ಬಹಳ ಜನ ಶಾಸಕರು, ಸಚಿವರು, ಶಾಸಕರೆಲ್ಲ ಹೇಳ್ತಿದ್ರು ನಮಗೆ ಉದ್ಯೋಗ ಬೇಕು. ನನಗಿಲ್ಲೊಬ್ರು ಮಂಗಳೂರಿನ ಒಬ್ಬ ಶಾಸಕರು, ಸ್ನೇಹಿತ ಮಿತ್ರರು ಹೇಳಿದರು, ಶರಣಗೌಡ, ನಿಂಬಲ್ಲಿಂದ ಎಷ್ಟೋ ಜನ ಶಾಸಕರು, ಸಚಿವರು, ಮಂತ್ರಿಗಳಾಗಿ ನಿಮ್ಮ ಕ್ಷೇತ್ರದಿಂದ ಡೆಲ್ಲಿ ತನ ಹೋದವ್ರು ಅಂತ ಬರ್ತಾರೆ, ಬೇರೆ ಬೇರೆ ರಾಜ್ಯದಾಗ, ಬೇರೆ ಬೇರೆ ದೇಶದಾಗ ಫ್ಯಾಕ್ಟ್ರಿಗಳು ಮಾಡ್ಯಾರ. ಅದಕ್ಕೆ ನೀವು ಹಿಂದುಳಿದ್ರು. ನಿಮ್ ಭಾಗದಾಗಿರ್ತಕ್ಕಂಥ ಶ್ರೀಮಂತರು, ಸಚಿವರು, ಶಾಸಕರು ನೀವೇ ಅಲ್ಲಿ ಕೈಗಾರಿಕೆಗಳು ಮಾಡ್ಕೊಂಡ್ರೆ ನಮ್ಮಲ್ಲಿ ಯಾರು ನೀವು ದುಡಿಯೋದು ಬರೋದು ಬೇಕಾಗಿಲ್ಲ ಅಂತ ಹೇಳಿದ್ರು. ಸತ್ಯವಾದ ಮಾತು ಅಧ್ಯಕ್ಷರೇ ಇದು. ಇವತ್ತು ಇಡೀ ಕಲ್ಯಾಣ ಕರ್ನಾಟಕದಾಗ, ಉತ್ತರ ಕರ್ನಾಟಕದಾಗ ಎಲ್ಲಾ ಕಡೆನೂ ಫ್ಯಾಕ್ಟ್ರಿಗಳು ಕೊಟ್ಟರು, ಕೈಗಾರಿಕಾ ಸಚಿವರು MB Patil ಅವರು ಇಲ್ಲ.